ಏ ಏ ಪ್ರೀತಿ, ಹಂಗೆ ಬಗ್ಗಿ ನೋಡ್ಬ್ಯಾಡ್ಲಿ, ಬಿತ್ತಿ ಅಂದ್ರೆ. ಅಯ್ಯೋ, ನೀನು ಮೊದಲ ಇರೋದ ಈ ನದಿ ಬಗ್ಗಿ ನೋಡಾಕ ಹೋಗಿ ಹೊಳತಂದ್ರೆ ಏನು ಮಾಡ್ಬೇಕು? ಕಾಲ್ ಮ್ಯಾಲೆ ಇರಾನ ಲಗಾಟಿ ಹೊಡೆದ್ ಬಿಟ್ರೆ ಎಲ್ಲ ಯವ್ವ ಸಾಬ್ರಿ ನಮಗೆ. ಹ್ಞೂ, ನೀರು ಸೇದಂದ್ರೆ ಬಗ್ಗಿ ನೋಡಾತ. ಅಯ್ಯೋ ಇಲ್ಲ ಅತ್ತೆ, ಅದು ನಾನು ಬಾವಿನೇ ನೋಡಿಲ್ಲ ಯಾವಾಗೂ. ಇವಾಗ ಫಸ್ಟ್ ನಾನು ನೋಡಿದ್ದಲ್ಲ, ಅದಕ್ಕೆ ಹೆಂಗಿರ್ತೈತಿ ಅಂತೇಳಿ ಬಗ್ಗಿ ಅದ್ರ ಮೇಲೆ ಏರಿ ನೋಡಾತಿದ್ನಿ ಅತ್ತೆ. ಸಾರಿ ಅತ್ತೆ, ನಂಗೆ ಗೊತ್ತಾಗ್ಲಿಲ್ಲ ಅದ್ರ ಬಿದ್ದರೆ ಸಾಯ್ತಾರೋ ಅಂತೇಳಿ. ಹ್ಞೂ, ಗೊತ್ತಾಗಂಗಿಲ್ಲ. ಹ್ಞೂ, ನಿಮ್ಗೆ ಕತ್ತಿ ಮ್ಯಾಲೆ ಎಲ್ಲ ತಂದಿಟ್ಟು ಬಿಡು ನೀನು ಏನು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ಅತ್ತೆ ಸೊಸೆ ಜಂಜಾಟ, ತಂದೆ ತಾಯಿ ಯಾರು ಇಲ್ಲದ ಅನಾಥರು ಸೀರಿಯಲ್ ಹೇಗೆ ಬರ್ತಾ ಇದೆ ಅಂತ ನೋಡಿ. ತಂದೆ ತಾಯಿ ಯಾರು ಇಲ್ಲದ ಅನಾಥರು ತುಂಬಾ ಕಷ್ಟ ಜೀವನ ಅನುಭವಿಸುವಂಥ ಅಕ್ಕ ಅಕ್ಕ ತಮ್ಮ ತುಂಬಾ ಕಷ್ಟ ಅನುಭವಿಸ್ತಾರೆ. ಅವ್ರ ಅತ್ತೆ ನೋಡೋಕ್ಕೆ ಮೇಲೆ ಚೆನ್ನಾಗೇ ಇರ್ಬೋದು, ಆದರೆ ತುಂಬಾ ಕಷ್ಟ ಪಡ್ತಾ ಇದ್ದಾಳೆ ಪಾಪ. ನೋಡೋಕೆಲ್ಲರೂ ಚೆನ್ನಾಗೇ ಇರ್ತಾರೆ, ಆದರೆ ಕೆಲಸಕ್ಕಂತ ಇಟ್ಕೊಂಡಿದ್ದಾರಂತ. ಅತ್ತಿಗೆ ಅಷ್ಟೇ ಗೊತ್ತು, ಮಾವಯ್ಯಂಗೂ ಗೊತ್ತಿಲ್ಲ ಪಾಪ. ಪ್ರೀತಿ ಶಿವ ಜೀವನ ಹೇಗೋ ಅಂತ ನೀವೇ ನೋಡಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ವ್ಯೂಸು ಬರೋದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ, ಸರಿನಾ? ಹೌದು, ಎಲ್ಲರೂ ತಪ್ಪದೆ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನನ್ನ ವಿಡಿಯೋಗೆ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಎಲ್ಲರೂ ಕೂಡ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಇದು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಕೆಳಗಡೆ ಕಮೆಂಟ್ ಆಪ್ಷನ್ ಇದೆ, ಕಮೆಂಟಲ್ಲಿ ಸೀರಿಯಲ್ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಬಾವಿನ ನೋಡಿಲ್ಲ ಎಲ್ಲಿ? ಯಾಕೆ, ಓದೋದ್ರಾಗದು ಇರ್ತದಲ್ಲ ಪುಸ್ತಕದಾಗ, ಅದ್ರಾಗೂ ಇಲ್ಲ ನಿನಗೆ ಬಾವಿ? ಬಾವಿ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅತ್ತೆ, ನಾನೀಗ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, ಅಲ್ಲ ಮುಗೀತು, ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿದು ಸೆಕೆಂಡ್ ಸ್ಟ್ಯಾಂಡರ್ಡ್ ಬರತ್ತೀನಿ. ಅದಕ್ಕೆ ನನಗೆ ಅದ್ರ ಬಗ್ಗೆ ಏನು ಬಂದಿಲ್ಲ ಅತ್ತೆ. ನಮ್ಮ ಅಪ್ಪ ಅಮ್ಮ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿದ್ರಲ್ಲ, ಅದು ನನಗೆ ಅಷ್ಟು ಗೊತ್ತಿಲ್ಲ. ಇವಾಗ ಎಲ್ಲ ಗೊತ್ತಾಗೋದು ಬಿಡತ್ತೆ, ತಿಳ್ಕೊತೀನಿ. ಸರಿ ಸರಿ ಆಯ್ತು. ಅಲ್ಲೇ ಹಗ್ಗ ಕೊಡ ಆಯ್ತು, ಹೋಗಿ ತೊಗೊಂಬರ್ಗ ಹೋಗು. ಕೊಡ ಹಗ್ಗ ಆಯ್ತು ಅತ್ತೆ. ಅಯ್ಯೋ ಅಯ್ಯೋ ಯವ್ವ, ಈಕಿಗೆಲ್ಲ ಕೆಲಸ ಹಚ್ಚಿರಾಯ್ತು ಅಂದ್ರೆ ಈಕಿ ಕಡೆಯಿಂದ ನನಗೆ ಕೆಲಸ ಹಚ್ಚತ್ತಾಳ. ಬಡಬೋಸ್ ಮಕ್ಳಿಗೆ ಏನು ಕಳ್ಸಿಲ್ಲ ಅವ್ರು. ಒಂದಿಟ್ಟು ಏನಾರ ಕಲ್ಸ್ಬೇಕಲ್ಲ ಬಾಂಡೆ ತಿಕ್ಕಾಕವಾಗಿ ಅನ್ನೋಗ್ಯಾಕ ಏನೇನೋ ಬರಲ್ಲಂತ, ಬಾವಿನೇ ನೋಡಿಲ್ಲಂತ. ಅದೇ ಅಂತ ಹೆಣ್ಣುಗಳು ಏನೋ ಅಲ್ಲ, ಬಾವಿ ನೋಡಿದ್ರು ಅವ್ರು ಯಾರು ಹೇಳ್ತಾರೆ ಈಗಿನ ಕಾಲದಾಗ? ಏನು ಸುಲಾ ಊಟಿ ಬೀಳೋದ್ರೆ ಏನು ಬಾವಿ ಇರೋದಿಲ್ಲ ಏನು? ಹ್ಞೂ, ಅವ್ರವ್ವ ಪಾಪ ತಲೆ ಮೇಲೆ ಇಟ್ಕೊಂಡ್ಬಿಟ್ಟಿದ್ಲು. ಹ್ಞೂ, ಇಲ್ಲಿ ಕಲಿಸ್ಕೊಡ್ತಾರೆ, ಕಲ್ಕೋತ ಚಂದಂಗೆ. ಮತ್ತಿಲ್ಲ ಯಾರು ಮಾಡ್ಯಾರ ಇವ ಇವ್ರದೆಲ್ಲ? ಹ್ಞೂ, ನಾನು ಮಾಡ್ಬೇಕಾಕತ್ ಮತ್ತೆ. ಇವ್ರ ಬಟ್ಟೆ, ಇವ್ರ ಮೊಸರಿ ಎಲ್ಲ ನಾನು ಮಾಡ್ಬೇಕು. ನನಗೆ ವಯಸ್ಸಾಗೈತಿ, ಎಲ್ಲಿ ಮಾಡೋಕ್ಕಾಕತಿ? ಹ್ಞೂ, ಹೋಗ್ಲಿ ಬಿಡೋದು ಇಟ್ಕೊಂಡು ಅಷ್ಟೆ. ಒಂದ ಸಾಲ ಸಂದ್ರಿ ಎಲ್ಲ ತುಂಬೈತಿ, ಇವ್ರಗಟ್ಟಿ ಎಲ್ಲಿ ಮಾಡಿ ಹಾಕೊಂಡು ನಾವು ಕೆಲಸ ಮಾಡಕ್ಕೆ ಬಂದ್ರೆ ಇಟ್ಕೋತೀನಿ, ಇಲ್ಲ ಅವ್ನು ಹೆಂಗಾರ ಹೇಳಿ ಹಾಸ್ಟೆಲ್ ಇಡ ಅಂತೇಳಿ ಅದು ಹೊರಗೆ ಹಾಕಿಬಿಡ್ತಾನೆ. ಮತ್ತೇನು ಮಾಡೋದು ಇನ್ನು ಕಳ್ಕೊಂಡು ಕಾಸು. ಪ್ರೀತಿ ತೊಗೊಂಬಂದು ಇಲ್ಲಲೇ ಬಿರಿ.
ಅತ್ತೆ ಬಂದೆ ಅತ್ತೆ, ಸಿಕ್ತು ಬಂದೆ ಅತ್ತೆ. ಆ ಕಡೆ ಸೈಡ್ ಹೋಗ್ಬೇಕು, ಈ ಕಡೆ ಸೈಡ್ ಸ್ವಲ್ಪ ಕಾಲು ಜರಿತೈತಿ, ಕೊಪ್ಪಿ ಮಾಸ ಆಗ್ಬಿಟ್ಟೈತಿ, ಇಲ್ಲಿ ತೊಳ್ಯಾಕ ಸದಿಕ ಆಗವಲ್ ತನಗಾರ. ಆಕಿಗೆ ಹೇಳ್ಬೇಕು ಅಂತ ತಂತಿ ತೊಗೊಂಡು ಹಸುನಾಗೆ ತಿಕ್ಕಂತೇಳಿ. ಬಂದೇನ ಪ್ರೀತಿ? ಅತ್ತಮ್ಮ ಅತ್ತಮ್ಮ ಬಂದೆ ಅತ್ತಮ್ಮ, ಇಲ್ಲೇ ಐತಿ ನಿಮ್ಮಿಂದ. ಅದಕ್ಕೆ ಹಗ್ಗ ಕೊಡಕ ಹಗ್ಗ ಕಟ್ಟಂದ್ರಿ, ಅದಕ್ಕೆ ಅತ್ತಮ್ಮ ಅದಕ್ಕೆ ಹಗ್ಗ ಕಟ್ಟತ್ತೀನಿ ತಗೋ ಅತ್ತಮ್ಮ. ಹ್ಞೂ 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 ತೊಗೊಂಬಂದೇನ? ಹಾಂ, ಆ ಕಡೆ ನಿಲ್ಸಿದನ್ ಬಾ, ಈ ಕಡೆ ಗಾಮ ಆಗ್ತೈತಿಲ್ಲ, ಇಲ್ಲ ನೋಡ್ತೀನಿ ತಡಿ. ಗಾಮ ಆದ್ರೆ ಈ ಕಡೆ ಸೀತಾನ, ಇಲ್ಲ ಅಂದ್ರೆ ಆ ಕಡೆಯಿಂದ ಸೀದಾಕ್ ಬರ್ತದೆ ತಡಿ. ಹಿಂಗೆ ಹಗ್ಗ ಕಟ್ಟಿರ್ತಿಲ್ಲ, ಅದನ್ನ ಬಾವ್ಯಾಗ ಬಿಡ್ಬೇಕು. ಬಾವ್ಯಾಗ ಬಿಟ್ಟ ಪಟ್ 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 ಎರಡು ಸರಿ ಒಗಿಬೇಕು. ಒಗದಾದ್ಮೇಲೆ ಅದು ನೀರು ತುಂಬ್ಕೊಳಕ್ಕೆ ಸ್ಟಾರ್ಟ್ ಆಕತಿ. ನೀರು ತುಂಬ್ಕೊಂಡ ಮ್ಯಾಲ ಹಿಂಗೆ ಮ್ಯಾಲ ಸೇದ್ಬೇಕು. ತೋರಿಸ್ತೇನೆ ನೋಡಿ ಹೆಂಗಂದ್ರೆ ಹಿಂಗೆ ಹಿಂಗೆ ಹಗುರ ಮ್ಯಾಲ ಸೇದಿರ ಕೊಡ ಬರ್ತೈತಿ. ಅದನ್ನ ಹಗುರ ಇದನ್ನ ಇಲ್ಲಿ ಕಟ್ಬೇಕು. ಕೊಡ ಹಿಂಗೆ ಹಿಡ್ಕೊಂಡು ಕಾಸ ಕೊಡ ಹಿಂಗೆ ಹಿಡ್ಕೊಂಡು ಅದನ್ನ ಹಗ್ಗ ಬಿಚ್ಚಿ, ಇಲ್ಲ ಅಂದ್ರೆ ಹಂಗೆ ತೊಗೊಂಡು ಇಲ್ಲಿ ಬುಟ್ಟಿರ ಬಕೆಟರ ತೊಗೊಂಬಂದಿನ ಹೋಗಿ ಬಕೆಟ್ ತೊಗೊಂಬರ ಹೋಗಿ ಸ್ಟೀಲ್ ಬಕೆಟ್. ಆಯ್ತತ್ತಮ್ಮ. ಹೆಣ್ಣಿಗೆ ಒಂದು ಏನೂ ಗೊತ್ತಾಗಲ್ಲ, ಅವ್ರು ಏನು ಕಲಿಸಿ ಕೊಟ್ಟಿಲ್ಲ. ಯವ್ವಾ, ಈ ಹುಡುಗಿನ ಹೆಂಗೆ ಕಲಿಸ್ಲೇವ? ಇದಕ್ಕೆ ನೀರು ಸೇದಾಕ್ ಬಂದಿತ್ತೇನು? ಎಲ್ಲಿ ಬಿಡು, ಹಕ್ಕಿದ ಜೊತೆ ಎದ ಬಾಗ ಸಿಗದ್ರೆ ಏನು ಮಾಡೋದು? ನಾನು ಸೇದಿ ಹಾಕ್ತಾನ ನೋಡೋಣ, ಇನ್ನೊಂದು ವರ್ಷ ಆದ್ಮೇಲೆ ತಾನೇ ಹಾಕ್ತಾಳೆ, ಉದ್ದಕ್ಕೆ ಬೆಳಿತಾಳೆ, ಅವಾಗ ಸೇದಾಕ್ ಬರ್ತೈತಿ. ಈಗ ಸೇದಾಕ ಹೋಗಿ ಕೊಡೋ ಜೊತೆ ಅಕ್ಕಿ ಬಿದ್ದಿಲ್ಲ ಅಂದ್ರೆ ಎಲ್ಲ ನನ್ನ ತಲೆ ಮೇಲೆ ಬರ್ತೈತಿ. ಎಲ್ಲಿ ಬರೀ. ಅಮ್ಮ, ಇದು ಎಷ್ಟು ಚೈತವ ಬಕೆಟು? ಅತ್ತಮ್ಮ ತೊಗೊಂಬಂದೇನೆ ಅತ್ತಮ್ಮ. ಇದೆಲ್ಲ ದೊಡ್ಡದು ಸ್ಟೀಲ್ ಬಕೆಟ್ ತೊಗೊಂಬಂದು ಅಲ್ಲೇ ಇಡು, ಅದಕ್ಕೆ ಸುರಿತಾನೆ. ನೀರು ಹಿಂಗೆ ಬಕೆಟಿಗೆ ಸುರಿಬೇಕು. ಮತ್ತು ನಮ್ಗೆ ಇನ್ನೂ ಬೇಕಾದ್ರೆ ಇದನ್ನ ಮಾತಾದ್ರ ಬಿಡುದು, ಹಂಗೆ ನೀರು ಇದನ್ನ ಸೇದೋದು ನೋಡಿ ಇಷ್ಟ. ಆದ್ರೆ ನೀ ಮಾಡಬೇಡ, ಯಾಕಂದ್ರೆ ಇನ್ನೂ ಸಣ್ಣಾಗದಿ. ನೋಡುನು, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ನೀನೇ ಕಲ್ಕೊಂಡ್ಮೇಲೆ ನಿನಗೆ ಹಚ್ಚಂತಾನ, ಅವಾಗ ನೀನು ಮಾಡುವಂತೆ. ಮತ್ತೇನು ಮಾಡೋದು, ನಮಗೂ ಕೈಲಿ ನಿಗುಲಿವ, ಕೈ ಗುಳ್ಳೆ ಬರ್ತಾವೆ ನನಗರ ಅದಕ್ಕೆ. ಆಯ್ತತ್ತಮ್ಮ. ಈಗ ಸಾಕ ನೀರ ಹೋಗು, ಆ ಬಾಂಡೆ ತೊಗೊಂಬಂದು ತಿಕ್ಬಿಡು, ಇಷ್ಟೇ ಸಾಕಾಕಾವ ಏನು? ಆಯಿತು ಅತ್ತೆ. ಅತ್ತಮ್ಮ, ಅದು ನಂಗೆ ನಿಮ್ಗೆ ಚಹಾ ಮಾಡಕ್ಕೆ ಹೇಳ್ಕೊಡ್ತೇನಂದ್ರಲ್ಲ, ಚಹಾ ಮಾಡಕ್ಕೆ ಹೇಳ್ರಿ, ಆಮೇಲೆ ಒಮ್ಮೆ ಅವು ಅವು ತಿಕ್ಕ ಬಿಡ್ತೇನೆ ರೀ ಅತ್ತಮ್ಮ. ಬ್ಯಾಡ ಬೇಡ, ಭಾಳ ಆಕಾವು, ಫಸ್ಟ್ ತಿಕ್ಕ, ಆಮೇಲೆ ಅವು ತಿಕ್ಕೊಂತ ಬೇಕಿದ್ರೆ. ಸರಿ ಅತ್ತಮ್ಮ.
ಅಮ್ಮ ಬೇಕು, ಅಪ್ಪ ಬೇಕು, ಅಮ್ಮ ಅಮ್ಮ ಅಮ್ಮ.
ಏ, ಎದಕ್ಕೆ ಅಳಾತೀಯೋ ಬಾಡ್ಕೋ, ಬರೀ ಅಳೋತನ ಆತಲ್ಲ ನಿಂದಾರ, ಬರೀ ಅಳೋತನ ಯಾಕೆ ನಾವಿಲ್ಲ? ಹ್ಞೂ ಅತ್ತಮ್ಮ, ಅವ್ನು ಹಂಗ ಅತ್ತಮ್ಮ, ಅವಾಗನು ಹಂಗ ಅಳತಿದ್ದ ಅಮ್ಮ ಇದ್ದಾಗನು, ಈಗ ಹಂಗ ಅಳ್ತಾನ ಅತ್ತಮ್ಮ. ಪಾಪ ಅವನು ಚಿಕ್ಕವನಲ್ಲ, ಅದಕ್ಕೆ ಅತ್ತಮ್ಮ. ನಾನು ಸಮಾಧಾನ ಮಾಡ್ತೀನಿ ಬಿಡಿ ಅತ್ತಮ್ಮ, ನೀವು ಹೋಗಿ ಕೂತ್ಕೊಳ್ಳಿ ಅತ್ತಮ್ಮ. ಮಾವಯ್ಯ ಯಾಕೋ ಇನ್ನೂ ಬರಲಿಲ್ಲ ಅಲ್ವಾ ಅತ್ತಮ್ಮ? ಹೌದಾ, ನಿಮ್ಮ ಮಾವ ಹಂಗೆ ಎಲ್ಲಾರ ಯಾರ ಮಾತಾಡ್ಸ್ಕೊಂಡು ನಿಂತು ಬಿಟ್ರೆ ಅಲ್ಲೇ ನಿಂತು ಬಿಡ್ತಾನೆ, ಮನೆಗೆ ನೆನಪಾಗೋದಿಲ್ಲ ಅಂತ. ನಾನು ಒಬ್ಬ ಆಕೆ ಮನ್ಯಾಗ ಸಾಯ್ತಿದ್ನಿ, ಈಗ ನನ್ನ ಜೊತೆ ನೀವು ಹೋದಿರಿ. ಹ್ಞೂ, ಅದಕ್ಕೆ ಒಂದಿಟ್ಟು ಟೈಮ್ ಪಾಸ್ ಆಗತೈತಿ, ಹೊತ್ತು ಹೋಗಿದ್ದೆ ಗೊತ್ತಾಗತ್ತೆ.
ಅಕ್ಕ, ಅಮ್ಮ ಬೇಕು ಅಕ್ಕ, ಕರ್ಕೊಂಬ. ಅಪ್ಪ, ಅಕ್ಕ, ಅಮ್ಮ ಬೇಕು.
ಶಿವು, ಅಳ್ಬೇಡ. ನಿಂಗೆ ನಾನು ಹಾಡ ಹಾಡ್ತೀನಿ. ನಿಂಗೇನು ಬೇಕು? ಏನು ಚಾ ಕುಡಿತಿ? ಚಾ ಕುಡಿಸ್ಲಿ ನಿಂಗೆ?
ನಂಗೆ ಬೇಡ ಅಕ್ಕ, ನಂಗೆ ಅಮ್ಮ ಬೇಕು, ಅಮ್ಮ ಬೇಕು.
ನನ್ನ ಮುದ್ದು ಅಲ್ಲ, ನನ್ನ ಬಂಗಾರ ಅಲ್ಲ, ನಿಂಗೆ ಏನು ಬೇಕಪ್ಪ ಕೇಳು, ನಾನು ಮಾಡ್ಕೊಡ್ತೀನಿ ನಿಂಗೆ. ಮಮ್ಮಂತೀಯ ಇಲ್ಲ ಚಾ ಮಾಡ್ಕೊಡ್ಲಾ? ಇವ್ರ ಮನೆದು ತಂದಿಟ್ಟಾಳ. ಹ್ಞೂ, ಹಂಗೆ ಮಾಡಿ ಮಾಡಿ ಕೊಡಾಕ ಏನು ಬೇಕಪ್ಪ ಏನು ಬೇಕಪ್ಪ ಅಂತ ನಮ್ಮ ಮನ್ಯಾಗ ತುಂಬಿ ತುಳ್ಕಾತೈತಿ ನೋಡು, ಮಾಡ್ಕೊಡಾಕ ಕೇಳಾತ. ಅಯ್ಯಯ್ಯ.
ಅಕ್ಕ, ನಂಗೆ ಚಹಾ ಬೇಡ ಅಕ್ಕ, ನಂಗೆ ಹಾಲು ಬೇಕು. ನಂಗೆ ಚಹಾ ಕುಡಿಯೋಕೆ ಆಗೋಲ್ತು ಅಕ್ಕ.
ಹಾಲು ಬೇಕಾ? ಅತ್ತಮ್ಮ, ಹಾಲಿದಾವ್ರಿ ಅತ್ತಮ್ಮ. ಹಾಲ ಇರ್ಬೇಕು ನೋಡು, ಸ್ವಲ್ಪ ಹಾಕೊಡು ಮತ್ತೆ. ಪಾಪ ಏನು ಮಾಡೋದು, ಸಣ್ಣ ಹುಡುಗದಾನ, ಕುಡಿಲಿ ಅಂತ. ನಿಮ್ಮ ಮಾವಾಗ ಹೇಳ್ತಾನೆ, ಇನ್ನೊಂದು ಅರ್ಧ ಲೀಟ್ರ್ ಹಾಲು ಇಸ್ಕೊಂಬ ಅಂತೇಳಿ.